ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕ್ರಾಂತಿವೀರ ಬ್ರಿಗೇಡ್ನ ರಾಜ್ಯ ಉಪಾಧ್ಯಕ್ಷರಾದ ಭೀಮರಾಯ್ ಅವರು, ಬರುವ ಫೆಬ್ರವರಿ 4ರಂದು ಕ್ರಾಂತಿವೀರ ಬ್ರಿಗೇಡ್ ಎಂಬ ಸಂಘವನ್ನ ಬಸವನ ಬಾಗೇವಾಡಿಯಲ್ಲಿ 1008 ಸ್ವಾಮೀಜಿಗಳ ಪಾದಪೂಜೆ ಮಾಡುವ ಮುಖಾಂತರ ಬ್ರಿಗೇಡ್ ಉದ್ಘಾಟನೆ ಮಾಡಲಾಗುತ್ತಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಆಗಮಿಸಬೇಕು ಎಂದು ಮಾಧ್ಯಮದ ಮೂಲಕ ಕೇಳಿಕೊಂಡರು. Mallikarjun Sangolgi, NKS TV4 news, Kalaburagi.
ಆಯ್ತು.
ಕ್ರಾಂತಿವೀರ ಬಗ್ಗೆ ಯಾಕೆ ನಾವು ಯಾವ ಥರ ಯಾಕೆ ಅದಕ್ಕೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಈ ಸಮಾಜದಲ್ಲಿ ನಾನಾ ಥರ ಅದು ಹಿಂದುತ್ವ ಬಗ್ಗೆ ಭಾಳ ಅನ್ಯಾಯ ಅನ್ಯಾಯ ಆಗ್ತಾ ಇದೆ. ಅನ್ಯಾಯಕ್ಕೋಸ್ಕರ ಸ್ವಾಮೀಜಿಗಳು ಹೇಳಿದ್ರೆ ನಮ್ಗೆ ಇದು ಇದು ಮಾಡಲೇಬೇಕಪ್ಪ, ಚಾಲು ಮಾಡಿಬಿಟ್ಟು ಮುಂದೆ ಬರೋ ದಿನಗಳಲ್ಲಿ ಎಲ್ಲರಿಗೂ ನ್ಯಾಯ ಸಿಗಬೇಕು. ನ್ಯಾಯಕ್ಕೋಸ್ಕರ ಇದು ಸ್ಟಾರ್ಟ್ ಮಾಡ್ತಾರೆ ಸರ್.
ನಿಮ್ಮ ಹೆಸರು?
ಶಂಕರ್ ಚೌಹಾಣ್.
ಜಿಲ್ಲಾಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷರು ಭೀಮರೇಗೌಡ ಜಂಗ್ಲಿ. ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಧರ್ಮೋ ರಕ್ಷಿತೋ ರಕ್ಷಿತ ಅಂತೇಳಿ ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಉದ್ಘಾಟನಾ ಸಮಾರಂಭ ಫೆಬ್ರವರಿ 4ನೇ ತಾರೀಕು ಬಸವನ ಬಾಗೇವಾಡಿ ಬಸವಣ್ಣ ನಾಡಿನಲ್ಲಿ ಉದ್ಘಾಟನೆ ಆಗಲಿದೆ. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿ ಕಲಬುರಗಿ ಜಿಲ್ಲೆಯ ಪ್ರವಾಸಕ್ಕೆ ಬಂದಿದ್ದೀವಿ ನಾವು. ತಮ್ಮ ಮುಖಾಂತರ ಕಲಬುರಗಿ ಜಿಲ್ಲೆಯ 9 ಮಂಡಲದ ತಾಲೂಕಾ ಎಲ್ಲ ಬಂಧುಗಳಿಗೆ ತಮ್ಮ ಮುಖಾಂತರ ಆಹ್ವಾನ ಮಾಡಲು ಬಂದಿದ್ದೇವೆ. ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಉದ್ದೇಶ 1008 ಸ್ವಾಮೀಜಿಗಳ ಪಾದಪೂಜೆ ಮುಖಾಂತರ ಉದ್ಘಾಟನಾ ಸಮಾರಂಭ ಆಗಲಿದೆ. ಈ ಮಠಕ್ಕೆ ಎಲ್ಲ ಹಿಂದುಳಿದ ಮತ್ತು ದಲಿತ ಬಡವರು ಏಳಿಗೆಗೆ ದುಡಿತಕ್ಕಂಥ ಮಠಗಳಿದಾವೆ. ಆ ಮಠಾಧೀಶ್ವರ ಪಾದಪೂಜೆ ಮುಖಾಂತರ ಒಂದು ಕಾರ್ಯಕ್ರಮ ಉದ್ಘಾಟನೆ ಇದೆ. ಆ ಕಾರ್ಯಕ್ರಮ ಸಲಂದ ಇಲ್ಲಿ ಬಂದಿದ್ದೀವಿ. ತಾವೆಲ್ಲರೂ ಏನಾದ್ರು ತಮ್ಮ ಮುಖಾಂತರ ನಾವು ಪ್ರಚಾರ ಸಲಂದ ಬಂದಿದ್ದೀವಿ
ಸರ್, ಅವತ್ತಿನ ದಿನ ಏನೇನು ವಿಶೇಷತೆ ಇರ್ತಾವ್ರಿ ಅಂದ್ರೆ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮ?
ಸರ್. ಆ ಕಾರ್ಯಕ್ರಮದ ಅದೇ ಹೇಳಿದ ಸರ್, 1008 ಸ್ವಾಮೀಜಿಗಳ ಪಾದಪೂಜೆ ಮುಖಾಂತರ ಮತ್ತು 1008 ಕುಂಭಗಳಿದೆ ಸರ್. ಮಾತೆಯರು ಎಲ್ಲರೂ ಕುಂಭ ಹೊರ್ತಾರ ಮತ್ತು 1001 ಡೊಳ್ಳುಗಳು ಕಲಿತಾವ ಮತ್ತು ಎಲ್ಲ ವಿವಿಧ ವೇಷಭೂಷೆಗಳು ಹಾಕೊಂಡು ಎಲ್ಲರೂ ಬರ್ತಾ ಇದಾರೆ ಸರ್. ಎಲ್ಲ ಮತ್ತು ಕನ್ನೇರಿ ಮಠದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಮಹಾರಾಷ್ಟ್ರದವರು ಅವರು ಎಲ್ಲ ಸ್ವಾಮೀಜಿಗಳು ಮತ್ತು ಸಾಧು ಸತ್ಪುರುಷರು ಎಲ್ಲರೂ ಸುಮಾರು ರಾಜಕೀಯ ಗಣ್ಯ ವ್ಯಕ್ತಿಗಳು ಬರ್ತಾರೆ ಸರ್, ಎಲ್ಲರೂ ಇರ್ತಾರೆ.
ರಾಜಕೀಯ ಗಣ್ಯವ್ಯಕ್ತಿಗಳು.
ಮತ್ತೆ ಈಗ ಇದಕ್ಕೇನಾದಂದ್ರೆ ಮಾನ್ಯ KS ಈಶ್ವರಪ್ಪರು ಸಂಚಾಲಕರು ಅಂತೇಳಿ ಇದ್ದಾರೆ ಸರ್, ರಾಜ್ಯ ಮಾಜಿ ಉಪಮುಖ್ಯಮಂತ್ರಿಗಳು ಅವರು.
ಹೌದು.
ಮತ್ತು ಇನ್ನೊಬ್ರು ನಮ್ಮ ರಾಜ್ಯಾಧ್ಯಕ್ಷರು ಬಸವರಾಜ್ ಬಾಳಿಕಾಯಿ ಅಂತ ಹೇಳಿದ್ದಾರೆ ಸರ್ ಅವರು. ಮತ್ತು ಗೌರವಾಧ್ಯಕ್ಷರಾಗಿ ಕಾಂತೇಶ್ ಅಂತೇಳಿ ಅವರು ಇದ್ದಾರೆ ಸರ್. ಇದಾದ್ಮೇಲೆ ಗೂಳಿಹಟ್ಟಿ ಶೇಖರ್ ಮಾಜಿ ಶಾಸಕರು, ಮಂತ್ರಿಗಳು ಅವರು ಕೂಡ ಇದ್ದಾರೆ ಸರ್.
ಹಾಂ,
ವಿವಿಧ ಗಣ್ಯರು, ಎಲ್ಲ ಜಾತಿ ಜನಾಂಗದ ಅಧ್ಯಕ್ಷರು ಮತ್ತು ಎಲ್ಲ ಪ್ರಭಾವಿಗಳು ಎಲ್ಲರೂ ಭಾಗವಹಿಸ್ತಾರೆ ಸರ್.
ಎಲ್ಲರೂ ಭಾಗವಹಿಸ್ತಾರೆ. ಆಯ್ತು, ನಿಮ್ಮ ಹೆಸರು?
ನನ್ನ ಹೆಸರು ಭೀಮರೇಗೌಡ ಜಂಗಳಿ ಪಾಟೀಲ್ ಅಂತೇಳಿ, ಕ್ರಾಂತಿವೀರ ಸಂಗೊಳ್ಳಿ ಕ್ರಾಂತಿವೀರ ಬ್ರಿಗೇಡ್.